ಓಂ ಶ್ರೀ ಮಹಾಗಣಾಧಿಪತಿಯೇ ನಮಃ. ಶ್ರೀಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಈ ವಾರ ನಾವು 10ನೇ ದಿನಾಂಕದಂದು ನಾವು ಶ್ರೀ ಮುಕ್ಕೋಟಿ ಏಕಾದಶಿಯನ್ನು ನಾವು ಆಚರಿಸುತ್ತಿದ್ದೇವೆ. ಆ ಕಾರಣದಿಂದ ಈ ಕಮೆಂಟ್ ಬಾಕ್ಸ್ನಲ್ಲಿ ಓಂ ನಮೋ ನಾರಾಯಣಾಯ ಅನ್ನುವ ಮಂತ್ರವನ್ನು ನೀವು ಮೆನ್ಷನ್ ಮಾಡಿ. ಆ ಶ್ರೀಮನ್ನಾರಾಯಣನ ಕೃಪೆ ನಿಮ್ಮ ಮೇಲಿರುತ್ತೆ. ಈ ದಿನ ವಿಡಿಯೋದಲ್ಲಿ ಮುಕ್ಕೋಟಿ ಏಕಾದಶಿ, ವೈಕುಂಠ ಏಕಾದಶಿ, ಶ್ರೀಮನ್ನಾರಾಯಣನು ವೈಕುಂಠ ದ್ವಾರಗಳು ತೆರೆದು ಈ ಭಕ್ತರನ್ನ, ಈ ಕಲಿಯುಗದಲ್ಲಿ ಈ ಜನಸಾಮಾನ್ಯರನ್ನ, ಅನಂತ ಕೋಟಿ ಈ ವಿಶ್ವದಲ್ಲಿ ಇರುವಂಥ ಅನಂತ ಕೋಟಿ ಜೀವರಾಶಿಗಳನ್ನು ಕರುಣಿಸುವ ಮತ್ತು ಅನುಗ್ರಹಿಸುವ ಅತ್ಯಂತ ಪುಣ್ಯವಾದ ದಿನ ಏಕಾದಶಿ ದಿನ. ಏಕಾದಶಿ ದಿನ ಒಂದರೇನೆ ಈ ನಾವು ನಮ್ಮ ಶಾಸ್ತ್ರಗಳ ಪ್ರಕಾರ ತಗೊಂಡ್ರೆ ನಾವು ಯಾವುದಾದ್ರೂ ಒಂದು ಉತ್ತಮ ವ್ರತ ಮಾಡಬೇಕು, ಉತ್ತಮ ಪೂಜೆ ಮಾಡಬೇಕು ಅಂದರೆ ಅದು ಒಂದು ಏಕಾದಶಿ ಮಾತ್ರ ಆಗಿರುತ್ತೆ. ಆ ಏಕಾದಶಿ ದಿನ ಶ್ರೀ ಮಹಾವಿಷ್ಣುವಿನ ಶ್ರೀಮನ್ನಾರಾಯಣನ ಕೃಪೆ ಪಡೆಯಲು ನಾವು ತುಂಬ ಜನ ಉಪವಾಸ ಇರ್ತೇವೆ ಮತ್ತು ನಿಷ್ಠೆಯಿಂದ ಭಗವನ್ನಾಮ ಸ್ಮರಣೆ ಮಾಡುತ್ತಾ ನಾವು ಆ ಶ್ರೀಮನ್ನಾರಾಯಣನ ಅನುಗ್ರಹಕ್ಕೆ ಪ್ರಯತ್ನ ಮಾಡುತ್ತಾ ಇರುತ್ತೇವೆ. ಇನ್ನು ಈ ಮುಕ್ಕೋಟಿ ಏಕಾದಶಿ ಈ ವರ್ಷದ ಆರಂಭದಲ್ಲೇ ನಮಗೆ ಶುಕ್ರವಾರದ ದಿನ 10ನೇ ತಾರೀಕು ನೋಡಿ, ಎಂಥ ಅದ್ಭುತವಾದಂತಹ ದಿನ, ಲಕ್ಷ್ಮೀವಾರ ಶುಕ್ರವಾರದ ದಿನ ಶ್ರೀ ಮಹಾವಿಷ್ಣು ನಮ್ಮನ್ನು ಅನುಗ್ರಹ ಮಾಡಲು ತಮ್ಮ ದ್ವಾರವನ್ನು ಬಾಗಿಲನ್ನು ತೆರೆದು ಕರುಣಿಸಲು ಬರುತ್ತಿದ್ದಾರೆ. ಅವರಿಗೆ ನಾವು ಆಹ್ವಾನ ಮಾಡಬೇಕಲ್ಲವೇ? ಯಾವ ಥರ ಆಹ್ವಾನ ಮಾಡಬೇಕು? ಜಪ, ತಪ, ನಾಮ, ಉಪವಾಸ, ಜಾಗರಣ ರೂಪದಲ್ಲಿ ನಾವು ಶ್ರೀಮನ್ನಾರಾಯಣನ ಆಹ್ವಾನಿಸಲೇಬೇಕು. ಅದು ಲಕ್ಷ್ಮೀವಾರದಂದು ಶ್ರೀದೇವಿ ಭೂದೇವಿ ಸಮೇತನಾಗಿ ಶ್ರೀ ಮಹಾವಿಷ್ಣುವ ಉತ್ತರ ದ್ವಾರ ದರ್ಶನ ಕೊಡಲು ನಮಗೋಸ್ಕರ ಈ 10ನೇ ತಾರೀಕದಂದು ನಮಗೆ ಈ ವೈಕುಂಠ ಏಕಾದಶಿ, ಮುಕ್ಕೋಟಿ ಏಕಾದಶಿ. ಮುಕ್ಕೋಟಿ ಏಕಾದಶಿ ಅಂದ್ರೇನು? ಈ ಏಕಾದಶಿ ದಿನ, ಈ ದಿನ, ಈ ಶುಕ್ರವಾರದ ದಿನ ನೀವು ಎಷ್ಟು ನಿಷ್ಠೆಯಿಂದ ಏಕಾದಶಿ ವ್ರತವನ್ನು, ekadashi upavasa ವನ್ನು ಮಾಡ್ತೀರೋ, ಈ 3 ಕೋಟಿ ಏಕಾದಶಿ ವ್ರತಗಳು ಮಾಡಿರುವಂತಹ ಪುಣ್ಯಗಳನ್ನು ಮತ್ತು ನೀವು ಹೋಗಿರುವಂತಹ ಜನ್ಮದಲ್ಲಿ ಮಾಡಿರುವಂತಹ ಪಾಪ ಕರ್ಮಗಳನ್ನು ಬಗೆಹರಿಸುವುದಕ್ಕೆ ಈ ಶುಕ್ರವಾರದಂದು, ಈ ಲಕ್ಷ್ಮೀ ವಾರದಂದು ಶ್ರೀ ಮಹಾವಿಷ್ಣು ಶ್ರೀದೇವಿ ಭೂದೇವಿ ಸಮೇತನಾಗಿ ನಮ್ಮನ್ನು ಅನುಗ್ರಹಿಸಲು ಬರ್ತಾ ಇದ್ದಾರೆ. ನಾವು ಯಾವ ಥರ ಮತ್ತೆ ನಿಷ್ಠೆಯಿಂದ ಇರಬೇಕು, ತ್ರಿಕರಣ ಶುದ್ಧಿಯಿಂದ ನಾವು ಆಚರಣೆ ಮಾಡಬೇಕು ಅಂದರೆ ನೋಡಿ, ವಾಸ, ಉಪ ಅಂದರೆ ಏನು? ಹತ್ತಿರವಾಗಿ, ಸಮೀಪವಾಗಿ, ವಾಸ ವಾಸಿಸುತ್ತಿರುವುದು, ನೆಲೆಸಿರುವುದು. ಯಾರಿಗೆ ಹತ್ತಿರವಾಗಿ? ಶ್ರೀಮನ್ನಾರಾಯಣನಿಗೆ. ಏನು ಮಾಡಬೇಕು? ನಾವು ಅವರ ಹತ್ತಿರ ಹೋಗಿ ನಿಂತಿರಬೇಕು, ಕಾಯ್ದಿರಬೇಕು ಅವರ ಅನುಗ್ರಹಕ್ಕಾಗಿ. ಅದಕ್ಕೆ ಈ ದಿನ ಎಲ್ಲ ವೆಂಕಟೇಶ್ವರಾಲಯವನ್ನು ನೋಡಿ, ರಾಮಾಲಯವನ್ನು ನೋಡಿ, ನೃಸಿಂಹಾಲಯವನ್ನು ನೋಡಿ, ಯಾವ ರಂಗನಾಥನ ಆಲಯವನ್ನು ನೋಡಿ, ಈ ವಿಷ್ಣು ಶ್ರೀ ಮಹಾವಿಷ್ಣು ಆಲಯಗಳೆಲ್ಲ ನಮಗೆ ವೈಕುಂಠವನ್ನು ತಲುಪಿಸುತ್ತೆ, ನಮಗೆ ನೆನಪು ಮಾಡುತ್ತೆ. ನಮಗಂತೂ ಜನರು ನಾವು, ನಮಗೆ ವೈಕುಂಠ ನೋಡಲು ನಮಗೆ ವೈಕುಂಠ ಯಾವ ಥರ ಇರುತ್ತೆ, ಸ್ವರ್ಗ ಶ್ರೀ ಮಹಾವಿಷ್ಣು ನೆಲೆಸಿರುವಂತಹ ಶೇಷ ತಲ್ಪದ ಮೇಲೆ ಶ್ರೀದೇವಿ ಸಮೇತರಾಗಿ ನೆಲೆಸಿರುವಂತಹ ಶ್ರೀ ಮಹಾವಿಷ್ಣುವನ್ನು ನೋಡೋಕ್ಕಂತೂ ನಮಗೆ ಆಗುವುದಿಲ್ಲ. ಆದರೆ ಈ ಪುಣ್ಯ ದಿನವೊಂದು, ಈ ಪ್ರಭಾವ ದಿನವೊಂದು, ಈ ಮಹತ್ವದ ದಿನವೊಂದು ನಾವು ಮಾಡುವಂತಹ ಕೆಲಸಗಳು, ನಾವು ಮಾಡುವಂತಹ ಆಚರಣೆಗಳು ಏನಿರುತ್ತೋ ಅದು ಶ್ರೀಮನ್ನಾರಾಯಣನಿಗೆ ಹತ್ತಿರ ಮಾಡುತ್ತೆ, ನಮಗೆ ಶುಭ ಫಲಗಳನ್ನು ಕೊಡುತ್ತೆ. ಮಂಗು ಮಾಡಬೇಕು. ಆ ದಿನ ಬ್ರಹ್ಮ ಮುಹೂರ್ತದಂದು ನಾವು ಶ್ರೀಮನ್ನಾರಾಯಣನನ್ನು ನೆನೆಸುತ್ತಾ, ನಾವು ಶ್ರೀಮನ್ನಾರಾಯಣನ ನೋಡುತ್ತಾ ನಾವು ಸ್ನಾನಾದಿಗಳು ಮುಗಿಸಿಕೊಂಡು ನಮ್ಮ ದೇವರ ಮನೆಯಲ್ಲಿ, ನಮ್ಮ ದೇವರ ಕೋಣೆಯಲ್ಲಿ ಶ್ರೀ ಲಕ್ಷ್ಮೀ ಸಮೇತ ನಾರಾಯಣರಿದ್ದರೆ, ಇಲ್ಲ ಲಕ್ಷ್ಮೀ ಸಮೇತ ನಾರಾಯಣ ಚಿತ್ರಪಟವಿದ್ದರೆ, ಇಲ್ಲ ಶ್ರೀರಾಮನ ಚಿತ್ರಪಟವಿದ್ದರೆ, ಇಲ್ಲ ಶ್ರೀ ವೆಂಕಟೇಶ್ವರ ಸ್ವಾಮಿ ಚಿತ್ರಪಟವಿದ್ದರೆ, ಶ್ರೀ ನೃಸಿಂಹಸ್ವಾಮಿ ಚಿತ್ರಪಟವಿದ್ದರೆ ಗಂಧ ಕುಂಕುಮದಿಂದ ಆರಾಧಿಸಿ ಅಲಂಕರಿಸಿ ಆ ಶ್ರೀ ಮಹಾವಿಷ್ಣುವಿಗೆ ಅತಿ ಪ್ರೀತಿಯಾದ ಹೂವುಗಳು, ಬಿಳಿ ಕಣಗಳ ಹೂವು ಇಲ್ಲ ತುಂಬೆ ಹೂವು, ತುಳಸಿ ಮಾಲೆಯನ್ನಾದರೂ ನೀವು ಶ್ರೀ ಮಹಾವಿಷ್ಣುವಿಗೆ ಅಲಂಕರಿಸಿ ಆ ದಿನ, ಸ್ವಾಮಿ ನಾನು ಈ ದಿನ ನಿನ್ನ ಸೇವೆಯಲ್ಲಿ ನಿನ್ನ ನಾಮಸ್ಮರಣೆ ಮಾಡುತ್ತಾ ಈ ದಿನವನ್ನು ಕಳೆಯುತ್ತೇನೆ, ನನಗೆ ನಿನ್ನ ಅನುಗ್ರಹ ನಮ್ಮ ಮೇಲೆ, ನಮ್ಮ ಕುಟುಂಬದ ಮೇಲೆ, ನಮ್ಮ ಪರಿವಾರದ ಮೇಲೆ ಇರಲಿ ಅಂತ ನೀವು ಆ ಶ್ರೀಮನ್ನಾರಾಯಣನ ಬೇಡಿಕೊಂಡು ಈ ದಿನ ಪೂರ್ತಿ ನೀವು ಶ್ರೀ ಉಪವಾಸದೊಂದಿಗೆ ಮತ್ತೆ ಶ್ರೀಮನ್ನಾರಾಯಣನ ದರ್ಶನದೊಂದಿಗೆ ನಿಮ್ಮ ಹತ್ತಿರದಲ್ಲಿರುವಂತಹ ವೈಷ್ಣವಾಲಯವನ್ನು ದರ್ಶಿಸಿ. ಶ್ರೀ ಮಹಾವಿಷ್ಣು ನೆಲೆಸಿರುವಂತಹ ಶ್ರೀ ಮಹಾವಿಷ್ಣು ಮುಕ್ಕೋಟಿ ಏಕಾದಶಿ ಆಚರಿಸಿರುವಂತಹ ದೇವಾಲಯಕ್ಕೆ ನೀವು ಸಂದರ್ಶಿಸಿ. ಹೇಳ್ಬೋದು ತುಂಬ ಜನ ಇರ್ತಾರೆ ಹೇಗೆ ಅಂತ. ನೋಡಿ, ನಾವು ಯಾವುದಕ್ಕೂ ನಾವು ತುಂಬ ಹೊತ್ತು ವೆಯ್ಟ್ ಮಾಡ್ತಾ ಇರ್ತೇವೆ. ಪ್ರತಿದಿನವೂ ಎಷ್ಟೋ ಸಮಯ ಮೊಬೈಲ್ನಿಟ್ಕೊಂಡು ಮೊಬೈಲ್ನಿಂದ ಕಾಲ ಕಳೀತಾ ಇರ್ತೇವೆ. ಟಿವಿಯಲ್ಲಿ ಸೀರಿಯಲ್ ನೋಡ್ತಾ ಕಾಲ ಕಳೀತಾ ಇರ್ತೇವೆ. ಬೇರೆ ಅನಗತ್ಯ ಕೆಲಸದ ಬಗ್ಗೆ ಕಾಲ ಕಳೆಯುತ್ತಾ ಇರ್ತೇವೆ. ಈ ಒಂದು ದಿನ, ಈ ಒಂದು ಮುಕ್ಕೋಟಿ ಏಕಾದಶಿದಂದು ನೀವು ಆ ಶ್ರೀರಂಗನ, ಆ ಶ್ರೀಮನ್ನಾರಾಯಣನ ದರ್ಶನ ಪಡೆಯಲು 1 ಗಂಟೆ ಕಾಲ, 2 ಗಂಟೆ ಕಾಲ ಆ ಕ್ಯೂ ಲೈನಲ್ಲಿ ನಿಂತು ಶ್ರೀಮನ್ನಾರಾಯಣನ ಉತ್ತರ ದ್ವಾರ ದರ್ಶನ, ವೈಕುಂಠ ದ್ವಾರ ದರ್ಶನವನ್ನು ಮಾಡಿಕೊಳ್ಳೋದಕ್ಕೆ ನಮಗೆ ಅಷ್ಟೇನು ಕಷ್ಟವೂ ಆಗಲ್ಲ ಅಂತ ಹೇಳುತ್ತೇನೆ. ಮತ್ತು ಉಪವಾಸ ಹೇಗಿರಬೇಕು? ನೀವು ಈ ಉಪವಾಸದಲ್ಲಿ 2 ವಿಧವಾದ ಉಪವಾಸಗಳು ಇದೆ. ಅಂದರೆ ಕಠಿಣವಾದ ಉಪವಾಸ, ಕಠಿಣವಾದ ಉಪವಾಸ ಮಾಡುವವರು ತುಂಬ ಜನ ಇದ್ದಾರೆ. ಅಂದರೆ ಸಾಕಷ್ಟು ನೀರನ್ನು ಮುಟ್ಟದೆ, ನೀರನ್ನು ತಗೊಳ್ಳದೆ ಉಪವಾಸವನ್ನು ಮಾಡುವರು. ಮಧ್ಯಾಹ್ನದವರೆಗೆ ಉಪವಾಸವನ್ನು ಇದ್ದು ಶ್ರೀಮನ್ನಾರಾಯಣನ ದರ್ಶಿಸಿ ಆಮೇಲೆ ಹಾಲು ಮತ್ತು ಹಣ್ಣುಗಳನ್ನು ಆಹಾರವಾಗಿ ಸೇವಿಸುವುದರಿಂದ ಉಪವಾಸವನ್ನು ಇರುವರು ಮತ್ತೊಬ್ಬರು. ಇನ್ನು ಸ್ವಲ್ಪಷ್ಟು ಜನಕ್ಕೆ, ಭಕ್ತಾದಿಗಳಿಗೆ ಉಪವಾಸ ಮಾಡಬೇಕೆಂಬ ಹಂಬಲವಿದ್ದರೂ ಆದರೆ ಅವರ ದೇಹ, ಅವರ ಆರೋಗ್ಯ ಅವರಿಗೆ ಸಹಕಾರ ಮಾಡುವುದಕ್ಕೆ ಆಗುವುದಿಲ್ಲ. ಅಂಥವರು ಸಾಬುದಾನ ಎನ್ನುವುದು ಗೊತ್ತುಂಟ. ಈ ಸಾಬುದಾನದಿಂದ ಮಾಡಿರುವಂತಹ ಆಹಾರ ಪದಾರ್ಥಗಳನ್ನು ಇವರು ಈ ಸಾಬುದಾನ ಮಾಡಿರುವಂತಹ ಪಾಯಸವಾಗಿರಲಿ, ಇಲ್ಲ ಹಾಲಲ್ಲಿ ಈ ಸಾಬುದಾನವನ್ನು ಕಲಸಿ ತಗೊಂಡ್ರೆ ಎಷ್ಟು ತಗೋಬೇಕು, ಲಿಮಿಟೆಡ್ ಆಗಿ ತಗೋಬೇಕು. ತಗೊಂಡು ಅವರು ಉಪವಾಸವನ್ನು ಕಂಟಿನ್ಯೂ ಮಾಡಬಹುದು. ಇಲ್ಲ ಆ ಥರ ಆಗ್ತಾ ಇಲ್ಲ, ಬೆಳಗ್ಗೆಲಿಂದ ರಾತ್ರಿವರೆಗೂ ಇರ್ತೇವೆ, ರಾತ್ರಿ ನಮಗೆ ತುಂಬ ಕಷ್ಟವಾಗುತ್ತೆ ಉಪವಾಸ ಮಾಡಲು ಅನ್ನುವವರು ಈ ಗೋಧಿ ಹುಚ್ಚಿನಿಂದ ಮಾಡ್ತಿರುವಂತಹ ಉಪ್ಪಿಟ್ಟು ಆಗಿರಲಿ, ಇಲ್ಲ ಗಂಜಿ ಆಗಿರಲಿ ಆಹಾರವಾಗಿ ತಗೊಂಡು ಉಪವಾಸವನ್ನು ನೀವು ಕಂಟಿನ್ಯೂ ಮಾಡಬಹುದು. ನೀವು ಉಪವಾಸ ಮಾಡುವ ಸಂದರ್ಭದಲ್ಲಿ ನೀವು ಅಸತ್ಯವನ್ನು ಆಡಬಾರದು, ಮಿತವಾಗಿ ಮಾತನಾಡಬೇಕು. ಬೇರೆಯವರ ಬಗ್ಗೆ ಕಿರುಚುವುದು, ಬೇರೆಯವರ ಬಗ್ಗೆ ನೀವು ಅಸಮಾಧಾನ ವ್ಯಕ್ತಪಡಿಸುವುದು, ಇಲ್ಲ ಬೇರೆಯವರ ಬಗ್ಗೆ ವಿಚಾರ ವ್ಯಕ್ತಪಡಿಸುವುದು, ಬೇಡವಾದಂತಹ ವಿಷಯಗಳ ಬಗ್ಗೆ ಚರ್ಚಿಸುವುದು, ಇವೆಲ್ಲವೂ ಮಾಡಬಾರದು. ನಿತ್ಯವೂ ಶ್ರೀಮನ್ನಾರಾಯಣನ ನೆನೆಸುತ್ತಾ ನಾನು ಹೇಳ್ತಾ ಇರುವಂತಹ ಈ ಎರಡು ಮಂತ್ರಗಳನ್ನು ಓಂ ನಮೋ ನಾರಾಯಣಾಯ ಅಥವಾ ಓಂ ನಮೋ ಭಗವತೆ ವಾಸುದೇವಾಯ, ಈ ಎರಡು ಮಂತ್ರಗಳನ್ನು ನಿತ್ಯವೂ ಪಠಿಸುತ್ತಾ ನೀವು ಈ ದಿನವನ್ನು ಕಳೆಯಬೇಕಾಗುತ್ತದೆ. ರಾತ್ರಿ ಶ್ರೀ ವಿಷ್ಣು ಸಹಸ್ರನಾಮ ಪಾರಾಯಣವನ್ನು ಕೇಳುವುದು, ಶ್ರೀ ವಿಷ್ಣು ಸಹಸ್ರನಾಮ ಪಾರಾಯಣವನ್ನು ನೀವು ಓದುವುದು, ಭಾಗವತ ಭಾಗವತದಲ್ಲಿರುವಂತಹ ಕತೆಗಳನ್ನು ಓದುವುದು ಮತ್ತು ಈ ಭಾಗವತದಲ್ಲಿರುವಂತಹ ಶ್ರೀ ಮಹಾವಿಷ್ಣು ಲೀಲೆಗಳನ್ನು ನೀವು ಓದುವುದು, ಈ ಥರ ಮಾಡಿದರೆ ನಿಮಗೆ ಅತ್ಯಂತ ಶುಭ ಫಲಿತಗಳು, ನಿಮಗೆ ಶ್ರೀಮನ್ನಾರಾಯಣನು ಅನುಗ್ರಹ ನೀಡುತ್ತಾನೆ. ಮಾರನೇ ದಿನ ದ್ವಾದಶಿ ದಿನ ನೀವು ಈ ದಿನವು ರಾತ್ರಿ ಜಾಗರಣೆ ಮಾಡುವುದು ಉತ್ತಮ ಫಲಗಳು ಕೊಡುತ್ತೆ. ಜಾಗರಣೆಯಿಂದ, ಈ ಜಾಗರಣೆಯಲ್ಲಿ ಜಾಗರಣೆ ಅಂದ ತಕ್ಷಣ ನಾವು ಟಿವಿಯಲ್ಲಿ ಸಿನಿಮಾ ಹಾಕ್ಕೊಂಡು ಇಲ್ಲ ಕ್ರಿಕೆಟ್ ಆಡ್ತಾ ಇಲ್ಲ ಮೊಬೈಲ್ ನೋಡ್ತಾ ಕಾಲ ಕಳೆಯೋದಲ್ಲ. ನೀವು ಜಾಗರಣೆ ಅಂದರೆ ನಿಷ್ಠೆಯಿಂದ ಪರಮಾತ್ಮನಿಗೆ ಹತ್ತಿರವಾಗಿ ದೇವಾಲಯಗಳಲ್ಲಿ ನಡೆಸುವಂತಹ ಭಜನಾದಿ ಕಾರ್ಯಕ್ರಮಗಳಲ್ಲಿ ಅಥವಾ ಈ ಪುರಾಣ ಇತಿಹಾಸ ಪ್ರವಚನಗಳಲ್ಲಿ ನೀವು ಭಾಗವಹಿಸೋದ್ರಿಂದ, ನೀವು ಕೇಳುವುದರಿಂದ ನಿಮಗೆ ಆ ಶ್ರೀಮನ್ನಾರಾಯಣನ ಅನುಗ್ರಹ ನಿಮಗೆ ಸಿಗುತ್ತೆ. ನೀವು ದ್ವಾದಶಿ ದಿನ ನೀವು ಬೇಗ ಎದ್ದು ಸ್ನಾನಾದಿಕಗಳು ಮುಗಿಸಿ ಶ್ರೀಮನ್ನಾರಾಯಣನಿಗೆ, ಸ್ವಾಮಿ ನಾನು ನಿನ್ನ ಈ ಏಕಾದಶಿದಂದು ನನ್ನ ವ್ರತವನ್ನು ಮುಗಿಸಿದ್ದೇನೆ ಅಂತ ಹೇಳಿಬಿಟ್ಟು ಬ್ರಾಹ್ಮಣರನ್ನ ಇಲ್ಲ ಅತಿಥಿಯರನ್ನ ಮನೆಗೆ ಕರೆದು ಅವರಿಗೆ ಅನ್ನದಾನವನ್ನು ನೀಡಿ ತದನಂತರ ನೀವು ಅನ್ನಪಾನೀಯಗಳನ್ನು ಸ್ವೀಕರಿಸುವುದರಿಂದ ನಿಮ್ಮ ಈ ಏಕಾದಶಿಯ, ಈ ಮುಕ್ಕೋಟಿ ಏಕಾದಶಿಯ ವ್ರತ ನೀವು ಸಂಪೂರ್ಣವಾಗಿ ಮಾಡ್ಕೊಳ್ತೀರಾ. ಈ ಏಕಾದಶಿಯಲ್ಲಿ ಈ ವ್ರತದಿಂದ ನಿಮಗೆ ಸಿಗಬೇಕಾಗಿರುವಂತಹ ಅದ್ಭುತ ಫಲಗಳು, ಯೋಗಗಳು ಆ ಶ್ರೀಮನ್ನಾರಾಯಣನು ನಿಮಗೆ ಕೊಡ್ತಾರೆ. ಈ ಥರ ನೀವು ಈ ಮಹಾವಿಷ್ಣುವಿಗೆ ಪ್ರೀತಿಕರವಾದ ಈ ಮುಕ್ಕೋಟಿ ಏಕಾದಶಿಯಂದು, ವೈಕುಂಠ ಏಕಾದಶಿಯಂದು ನೀವು ಈ ಥರ ಪೂಜೆ ಪುನಸ್ಕಾರಗಳನ್ನು ಮಾಡಿ ನೀವು ಅನ್ನದಾನವನ್ನು ಮತ್ತು ಯಾರು ಹಸಿಕೊಂಡಿರ್ತಾರೋ ಅವರಿಗೆ ನೀವು ದಾನಾದಿಗಳನ್ನು, ಧರ್ಮಗಳನ್ನು ನೀವು ಮಾಡಿದರೆ ಶ್ರೀ ಮಹಾವಿಷ್ಣು ಅನುಗ್ರಹಕ್ಕೆ, ಶ್ರೀ ಮಹಾಲಕ್ಷ್ಮಿ ಕೃಪೆಗೆ ಪಾತ್ರರಾಗ್ತೀರಾ. ನಿಮ್ಮ ಮತ್ತು ನಿಮ್ಮ ಪರಿವಾರ, ನಿಮ್ಮ ವಂಶ ನೀವು ಮಾಡಿರುವಂತಹ ಈ ಏಕಾದಶಿ ಫಲದಿಂದ ಅತ್ಯಂತ ಶುಭ ಫಲಿತಗಳನ್ನು, ಅತ್ಯಂತ ಯಶಸ್ಸನ್ನು, ಕೀರ್ತಿಯನ್ನು ಅವರು ಪಡೆಯುವುದಕ್ಕೆ ಆ ಶ್ರೀ ಮಹಾವಿಷ್ಣುನು, ಆ ಶ್ರೀ ಮಹಾಲಕ್ಷ್ಮೀ ದೇವಿಯು ಅನುಕೂಲ ಮಾಡಿಕೊಡುತ್ತಾರೆ ಅಂತ ನಾನು ಈ ವೈಕುಂಠ ಏಕಾದಶಿ ದಿನದಂದು ನಾವು ಮಾಡಬೇಕಾಗಿರುವಂತಹ ವಿಚಾರಗಳನ್ನು ಈ ವಿಡಿಯೋ ಮುಖಾಂತರ ತಿಳಿಸಿದ್ದೇನೆ. ದಯವಿಟ್ಟು ನೀವು ಈ ವೈಕುಂಠ ಏಕಾದಶಿ ದಿನದಂದು, ಮುಕ್ಕೋಟಿ ಏಕಾದಶಿ ದಿನದಂದು ತಪ್ಪದೇ ಉಪವಾಸಾದಿ ಜಾಗರಣಾದಿ ಕ್ರತುಗಳನ್ನು, ಕ್ರಿಯೆಗಳನ್ನು ನಿಷ್ಠೆಯಿಂದ ಪಾಲಿಸಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮತ್ತೊಂದು ವಿಡಿಯೋ ಜೊತೆಗೆ, ಮತ್ತೊಂದು ಆಸಕ್ತಿಕರವಾದ ವಿಷಯದ ಜೊತೆಗೆ ನಿಮ್ಮುಂದೆ ಬರ್ತೇನೆ. ಅಲ್ಲಿಯವರೆಗೂ ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.